ಎಲ್ಲರೂ ನಿನ್ನ ವಿರುದ್ಧ ಇದ್ದರೂ ನಿನ್ನ ಧೈರ್ಯ ನಿನ್ನ ಪರ ಇರಲಿ. ಹೆದರಬೇಡ, ಜೀವನದ ಹಾದಿಯಲ್ಲಿ ನಿಲ್ಲದಿರು. ಜೀವನದಲ್ಲಿ ಎಲ್ಲರಿಗೂ ಒಂದು ಸಮಯ ಬರುತ್ತದೆ, ಎಲ್ಲವೂ ಕತ್ತಲಾಗಿರುವಂತೆ, ಯಾರೂ ಜೊತೆಗಿಲ್ಲದಂತೆ, ಎದುರಾಳಿಗಳು ಹೆಚ್ಚಾಗಿ ಕಾಣಿಸುತ್ತಾರೆ. ಅಷ್ಟರಲ್ಲಿ ಮನಸ್ಸು ಹೇಳುತ್ತದೆ, ಬಿಟ್ಟು ಬಿಡು, ಇದು ನಿನ್ನಿಂದ ಆಗೋದಿಲ್ಲ. ಆದರೆ ಇದೇ ಕ್ಷಣದಲ್ಲಿ ನಿಜವಾದ ಶಕ್ತಿ ಹುಟ್ಟುತ್ತದೆ. ಅದೇ ಸಮಯದಲ್ಲಿ ನಾವು ಕೇಳಬೇಕಾದ ಮಾತು, ಹೆದರಬೇಡ. ಹೆದರಿಕೆ ಎಂದರೆ ಮಾನವನ ಸಹಜ ಭಾವನೆ. ಆದರೆ ಅದು ನಮ್ಮ ಬದುಕನ್ನು ನಿಲ್ಲಿಸುವಂತೆ ಬಿಡಬಾರದು. ಹೆದರಿಕೆ ಬಂದಾಗ ಓಡುವ ಬದಲು ನಿಲ್ಲಿ, ಉಸಿರೆಳೆದು ಆ ಕಾರಣವನ್ನು ನೋಡಿ. ಬಹುಶಃ ಅದು ನಿನ್ನ ಕಲ್ಪನೆ ಮಾತ್ರವಾಗಿರಬಹುದು. ನಿಜವಾದ ಯೋಧನು ಭಯವಿಲ್ಲದವನು ಅಲ್ಲ, ಭಯ ಇದ್ದರೂ ಮುಂದೆ ಸಾಗುವವನು. ನೀನು ಕನಸು ಕಾಣುತ್ತಿದೀಯಾದರೆ ಅದರ ಹಿಂದೆ ನಿಂತು ಕೆಲಸ ಮಾಡು. ಮಧ್ಯೆ ಜನ ನಗಬಹುದು, ಕೆಲವರು ಕೆಣಕಬಹುದು, ಕೆಲವರು ನಿನ್ನ ಮೇಲೆ ನಂಬಿಕೆ ಇರಲಿಕ್ಕಿಲ್ಲ. ಆದರೆ ನಿನ್ನ ನಂಬಿಕೆ ನಿನ್ನೊಳಗೇ ಇರಬೇಕು. ಯಾಕೆಂದರೆ ಇಂದಿನ ನಗು ನಾಳೆಯ ಪ್ರೇರಣೆ ಆಗಬಹುದು. ನಿನ್ನ ಹೋರಾಟವೇ ನಿನ್ನ ಕಥೆ, ಮತ್ತು ಆ ಕಥೆ 1000 ಮಂದಿಗೆ ಬೆಳಕು ನೀಡಬಹುದು. ಯಾವುದೇ ದೊಡ್ಡ ಸಾಧನೆ ಒಂದು ಸಣ್ಣ ಹೆಜ್ಜೆಯಿಂದಲೇ ಆರಂಭವಾಗುತ್ತದೆ. ಮೊದಲ ಪ್ರಯತ್ನದಲ್ಲಿ ಯಾರೂ ಜಯಿಸಲಿಲ್ಲ. ಥಾಮಸ್ ಎಡಿಸನ್ 1000 ಬಾರಿ ವಿಫಲವಾದಾಗಲೂ ನಿಲ್ಲಲಿಲ್ಲ. ಅವರ ಆತ್ಮವಿಶ್ವಾಸ ಹೇಳಿತು, ಇನ್ನು 1000 ಮಾರ್ಗಗಳು ಹೇಗೆ ಕೆಲಸ ಮಾಡೋದಿಲ್ಲ ಎಂಬುದು ನನಗೆ ಗೊತ್ತಾಗಿದೆ. ಅಂತಹ ಮನಸ್ಸುಳ್ಳವರು ವಿಶ್ವವನ್ನು ಬದಲಿಸ್ತಾರೆ. ಹೆದರಬೇಡ ಎಂದು ಹೇಳೋದು ಕೇವಲ ಮಾತಲ್ಲ, ಅದು ನಿನ್ನ ಮನದೊಳಗಿನ ಅಗ್ನಿಯನ್ನು ಜೀವಂತವಾಗಿಡುವ ಶಕ್ತಿ. ಜೀವನದಲ್ಲಿ ಕಷ್ಟ ಬಂದಾಗ ಅದು ನಿನ್ನ ಶತ್ರುವಲ್ಲ, ಅದು ನಿನ್ನ ಶಿಕ್ಷಕ. ಪ್ರತೀ ಕಷ್ಟ ನಿನ್ನನ್ನು ಮತ್ತಷ್ಟು ಶಕ್ತಿಯುತನನ್ನಾಗಿ ಮಾಡುತ್ತದೆ. ನೀನು ಸೋತರೆ ಅದು ಅಂತ್ಯವಲ್ಲ, ನಿಲ್ಲುವ ತನಕ ಮಾತ್ರ ಸೋಲು. ನಿನ್ನ ಹೋರಾಟ ಮುಂದುವರಿಸಿದರೆ ಜಯ ಖಚಿತ. ನಿನ್ನ ಜೀವನದಲ್ಲಿ ಯಾರಾದರೂ ನಿನ್ನನ್ನು ಕೆಳಗೆ ಎಳೆಯಲು ಪ್ರಯತ್ನಿಸಿದರೆ ಅವರಿಗೆ ಧನ್ಯವಾದ ಹೇಳು. ಯಾಕೆಂದರೆ ಅವರು ನಿನ್ನ ಸಾಮರ್ಥ್ಯವನ್ನು ಅರಿತಿದ್ದಾರೆ. ನೀನು ಎಷ್ಟು ದೊಡ್ಡವನಾಗಬಹುದು ಎಂಬ ಭಯ ಅವರಿಗೆ ಇದೆ.
ನಿನ್ನ ಹೃದಯದಲ್ಲಿ ಧೈರ್ಯ ತುಂಬಿಸಿಕೊಂಡು ನಿನ್ನ ಮಾರ್ಗದಲ್ಲಿ ಮುಂದೆ ನಡೆಯು. ನಿನ್ನ ಹಾದಿ ಸುಲಭವಾಗಿರ್ಲಿಕ್ಕಿಲ್ಲ, ಆದರೆ ಅದು ನಿನ್ನದೇ ಆಗಿರುತ್ತದೆ. ಒಂದು ದಿನ ನೀನು ನಿನ್ನ ಹಿಂದಿನ ನಿನ್ನನ್ನು ನೋಡಿ ನಗುವೆ. ಅಂದು ನಾನು ಹೆದರಲಿಲ್ಲ ಅಂತೆಯೇ ಇಂದು ನಾನು ಇಲ್ಲಿದ್ದೇನೆ. ಅದಕ್ಕಾಗಿ ಯಾವಾಗಲೂ ನೆನಪಿಟ್ಟುಕೋ, ಹೆದರಬೇಡ, ನಿಲ್ಲಬೇಡ, ನಿನ್ನ ಕನಸುಗಳಿಗಾಗಿ ಹೋರಾಡು. ನಿನ್ನ ಧೈರ್ಯ ನಿನ್ನ ಗುರುತು. ಜೀವನದ ಹಾದಿಯಲ್ಲಿ ಎಷ್ಟೇ ಕತ್ತಲು ಬಂದರೂ ಬೆಳಕಾಗುವುದು ನಿನ್ನ ಪ್ರಯತ್ನದಿಂದಲೇ. ಹೆದರಬೇಡ, ನೀನೇ ನಿನ್ನ ಶಕ್ತಿಯ ಮೂಲ. ಈ ವೀಡಿಯೋ ನಿನ್ನೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸಲು. ಹೆದರಬೇಡ, ನಿನ್ನ ಕನಸಿಗಾಗಿ ಹೋರಾಡು. ನಿನಗೆ ಈ ವೀಡಿಯೋ ಇಷ್ಟ ಆಯಿತೆಂದರೆ Like, Comment ಮತ್ತು Subscribe ಮಾಡಿ.